ಲಾಸ್ಟ್ ಒಂದು 3 ವರ್ಷದಿಂದ ನಿಂತ ಇದೀವಿ ಸರ್.
3 ವರ್ಷದಿಂದ.
ನಾವಿರೋದು 8ನೇ ಮೈಲಿ.
ಹಾ ಹಾ
ನಾವ್ ಯಾವ್ದೇ ಈ ಕಡೆ ಬಂದ್ರು ಟಿಫನ್ ಬೇರೆ ಎಲ್ಲೂ ಹೋಗಲ್ಲ, ಇಲ್ಲಿಗೆ ಬರೋದು.
ಹಾ ಹಾ ಓಹೋ ಹೋ.
ಏನಕ್ಕೆ ಅಂದ್ರೆ ಸೋಡಾ ಇಲ್ಲ, ಟೇಸ್ಟಿಂಗ್ ಪೌಡರ್ ಇಲ್ಲ, ಆಯಿಲ್ ನ ರಿಯೂಸ್ ಮಾಡಲ್ಲ, ಲೋಕಲ್ ಆಯಿಲ್ ಹಾಕಲ್ಲ, ಹೆಲ್ತಿಗೆ ಸೂಪರ್.
ಹಾ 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 ಓಕೆ. ಹಾ ಹಾ
ಆ ಉದ್ದೇಶ ಅಷ್ಟೇ.
ಓಕೆ ಓಕೆ.
ಏನ್ ಮನೆ ತಿಂಡಿ ತರ ಇರುತ್ತೆ ಅಷ್ಟೇ.
ಫಸ್ಟ್ ಕಸ್ಟಮರ್ ನಾನೇ.
ಓ, ವೆರಿ ಫಸ್ಟ್ ಕಸ್ಟಮರ್ ನೀವೇ.
ಹೌದು.
ನೋಡಿ, ನಮ್ಮ ಸೌಭಾಗ್ಯ ನೀವು ಸಿಕ್ಕಿರೋದು.
ಹೌದು,
3 ವರ್ಷದಿಂದ ನಿರಂತರವಾಗಿ ನೀವು ಬರ್ತಿದ್ದೀರಿ.
ಹೌದು.
ಸೊ ಇವತ್ತು ಫ್ಯಾಮಿಲಿ ಸಮೇತ ಬಂದಿದ್ದೀರಾ. ಆಪಲ್ ಅಂದ್ರೆ ಸೇಬು, Apple.
Apple phone sir.
ಓಹೋ ಹೋ, ಅದು distributor. Okay okay.
ಏನಿಲ್ಲ sir, Arab cheap and best.
Cheap and best.
ಕಡಿಮೆ ದುಡ್ಡಲ್ಲಿ ಹೊಟ್ಟೆ ತುಂಬ ಊಟ, ಬಡವ್ರಿಗೆ ಕೆಲಸ ಮಾಡೋರಿಗೆ ಪರ್ಫೆಕ್ಟ್ ಜಾಗ ಇದು.
ಓಕೆ. ಹಾ ಹಾ, ಪರ್ಫೆಕ್ಟ್ ಜಾಗ. ನಮ್ಮ Suri Sante ಚಾನೆಲ್ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ನಾನಿವತ್ತಿದ್ದೀನಿ ಸರ್ ಎಂ ವಿಶ್ವೇಶ್ವರಯ್ಯ ಲೇಔಟ್ 5ನೇ ಬ್ಲಾಕ್ ನ ಸರ್ಕಲ್ ಹತ್ರ. ಅಂದ್ರೆ KLE college ಅಂತ ಇದೆ. ಕಾಲೇಜ್ ಹತ್ರ ಒಂದು ಸರ್ಕಲ್ ಇದೆ, ಭಾರತ್ ಪೆಟ್ರೋಲ್ ಬಂಕ್ ಇದೆ. ಆ ಸರ್ಕಲ್ ಅಲ್ಲಿ ನಿಮ್ಗೆ ಶ್ರೀ ಶಿವಾನಿ ವೆಜ್ ಅಂತ ಒಂದು ಪುಟ್ಟದಾಗಿ ಹೋಟೆಲ್ ಇದೆ. ಇಲ್ಲಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಭಾನುವಾರ ಅಥವಾ ಎನಿ ವೀಕ್ ಡೇಸ್ ಬಂದು ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಮನೆ ತಿಂಡಿ ತರ ಇರುತ್ತೆ. ಬನ್ನಿ, ಯಾಕೆ ಇಷ್ಟೊಂದು ಜನ ಬರ್ತಾರೆ, ಯಾಕೆ ಇಷ್ಟೊಂದು ಫೇಮಸ್ ಆಗಿದೆ ಈ ಹೋಟೆಲ್ ಅಂತ ನೋಡ್ಕೊಂಡ್ ಬರೋಣ. ಈ ತರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante ಚಾನಲ್. ಮೇಡಮ್ ನಮಸ್ಕಾರ.
ನಮಸ್ತೆ.
ಏನ್ ಮೇಡಮ್ ತಮ್ಮ ಹೆಸರು?
ನನ್ನ ಹೆಸರು ಯೋಗಿತಾ ಅಂತ.
ಓಕೆ, ಏನ್ ಮಾಡ್ತೀರಾ ಮೇಡಮ್ ತಾವು?
ನಾನು house wife sir.
House wife.
ಹಾಂ
Okay, ಹೇಗಿದೆ ಮೇಡಮ್ ಇಲ್ಲಿ ಟಿಫನ್ ಎಲ್ಲ?
ಹಾಂ, ಟಿಫಿನ್ ಚೆನ್ನಾಗಿರುತ್ತೆ ಸರ್. ನಾವು ವೀಕ್ಲಿ ಒನ್ಸ್ ಇಲ್ಲ 15 ಡೇಸ್ ಒನ್ಸ್ ಬರ್ತೀವಿ.
ಓಕೆ. ಹಾಂ ಹಾಂ.
ಬಟ್ ಎಲ್ಲ ಚೆನ್ನಾಗಿದೆ, ತಿಂಡಿ ಚೆನ್ನಾಗಿದೆ.
ಓಕೆ.
ಮನೇಲಿ ಹೆಂಗೆ ಮಾಡಿರ್ತೀವಿ ಹಾಗೆ ಇದೆ, ಚೆನ್ನಾಗಿದೆ ಸರ್.
ಹಾಂ ಹಾಂ. ಓಕೆ, ನಿಮಗೆ ಏನು ಇಷ್ಟ ಆಗುತ್ತೆ ಮೇಡಮ್ ಇಲ್ಲಿ?
ಇಲ್ಲಿ puri, ವಾಂಗಿಬಾತು, palav ಎಲ್ಲ ಸಿಗುತ್ತೆ, ಚಿತ್ರಾನ್ನ ಎಲ್ಲ ಸಿಗುತ್ತೆ, ಎಲ್ಲ ಚೆನ್ನಾಗಿದೆ.
ಹಾಂ ಹಾಂ.
ಅದೇ ಒಂದೇ ಅಂತ ಏನಿಲ್ಲ, ಎಲ್ಲ ಚೆನ್ನಾಗಿದೆ.
Okay okay. So clean and hygienic food.
ಹಾಂ, ಹೌದು ಸರ್.
Okay, price ಏನು ಅನಿಸುತ್ತೆ ಮೇಡಮ್?
ಪ್ರೈಸ್ ಎಲ್ಲ ಅಫೋರ್ಡಬಲ್ ಇದೆ ಸರ್. ಎಲ್ಲ ನಾರ್ಮಲ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಹೇಗೆ ತಿನ್ಬೋದು ಆ ಥರ ಇದೆ ಸರ್.
ಅಫೋರ್ಡಬಲ್. ಹಾಂ ಹಾಂ ಹಾಂ.
ಬೇರೆ ಹೋಟೆಲ್ಗಿಂತ ಓಕೆ, ತೊಂದರೆ ಇಲ್ಲ, ಚೆನ್ನಾಗಿದೆ.
ಓಕೆ ಓಕೆ. ಹಾಂ. ಓಕೆ. ಸೊ ನೀವು ಇಲ್ಲೂ ಬರ್ತೀರಾ ಮತ್ತು ಪಾರ್ಸಲು ತೊಗೊಂಡು ಹೋಗ್ತೀರಾ?
ಹಾಂ ಹೌದು, ಪಾರ್ಸೆಲ್ ಇಲ್ಲೂ ಬರ್ತೀವಿ, ಪಾರ್ಸೆಲ್ ತೊಗೊಂಡು ಹೋಗ್ತೀವಿ.
ಓಕೆ.
ಅಂದರೆ ನಮಗೆ ಸಂಡೇ ಸ್ವಲ್ಪ ಫ್ರೀ ಇರುತ್ತಲ್ಲ, ಹಾಗಾಗಿ ನಾವು ಏನೋ ಒಂದು ಚೆನ್ನಾಗಿರುತ್ತೆ ಅಂತ ಬರ್ತೀವಿ ಅಷ್ಟೇ.
ಹಾಂ ಹಾಂ. ಓಕೆ, right. Thank you madam.
Okay.
Sir ನಮಸ್ಕಾರ.
ಹೇಳಿ ಸರ್.
ಏನು ಸರ್ ತಮ್ಮ ಹೆಸರು?
ಪ್ರತಾಪ್.
ಪ್ರತಾಪ್. ತಾವು ಎಲ್ಲಿರೋ ಸರ್, ಏನು ಮಾಡ್ತೀರಾ?
ನಮ್ಮ ನಾಗರಬಾವಿ ಸರ್.
ನಾಗರಬಾವಿ. ಏನು ಮಾಡ್ತೀರಾ ಸರ್ ತಾವು?
ಹೌದು. ನಾವು ಕಾರ್ ಓಡ್ಸೋದು ಸರ್.
ಸರ್ car driving.
ಕಾರ್ ಓಡಿಸೋರು.
Okay. Actually ಭಾಳ ಚೆನ್ನಾಗಿ ಎಲ್ಲಿ ಟೇಸ್ಟ್ ಟಿಫನ್ ಸಿಗುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ.
ಹೌದು
ಓಕೆ, ಹೇಗಿದೆ ಸರ್ ಟಿಫನ್ ಇಲ್ಲಿ?
ಸರ್, ತುಂಬ ಚೆನ್ನಾಗಿದೆ.
ಹಾಂ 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 ಹಾಂ.
ಅವ್ರು ಫಸ್ಟ್ ಆ ಕಡೆ ಇತ್ತು ಅಂಗಡಿ, ಆವಾಗಿಂದ ಬರ್ತಾಯಿದ್ದೀವಿ.
ಓಕೆ.
ಫಸ್ಟ್ ಕಸ್ಟಮರ್ ನಾನೇ.
ಓ, ವೆರಿ ಫಸ್ಟ್ ಕಸ್ಟಮರ್ ನೀವೇ.
ಹೌದು.
ನೋಡಿ, ನಮ್ಮ ಸೌಭಾಗ್ಯ ನೀವು ಸಿಕ್ಕಿರೋದು.
ಅವಾಗ ಇಲ್ಲೇ ಬರೋದು ನಾನು, ಡೈಲಿ ಬೆಳಗ್ಗೆ ನಾಷ್ಟಕ್ಕೆ ಇಲ್ಲೇ ಬರೋದು ನಾನು.
ಹಾಂ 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 ಎಷ್ಟು ವರ್ಷ ಹಳೇದು ಸರ್ ಹೋಟೆಲ್ ಇದು?
ಸರ್ ಆಯ್ತು ಸರ್, ಒಂದು ನನ್ಗೆ ಗೊತ್ತಿರೋಂಗೆ ಒಂದು 3 ವರ್ಷ ಆಗಿರ್ಬೋದು.
ಓಕೆ, 3 ವರ್ಷದಿಂದ ನಿರಂತರವಾಗಿ ನೀವು ಬರ್ತಿದ್ದೀರಿ.
ಹೌದು.
ಸೊ ಇವತ್ತು ಫ್ಯಾಮಿಲಿ ಸಮೇತ ಬಂದಿದ್ದೀರಾ. ಓಕೆ, ಸೊ ಏನು ಇಷ್ಟ ಸರ್ ನಿಮ್ಗೆ ಇಲ್ಲಿ ಆ್ಯಕ್ಚುಲಿ?
ಸರ್ ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತೆ, idly ಸೇಮ್ ಬಿಡದಿ idly ಥರ ಇರುತ್ತೆ.
ಹಾಂ ಹಾಂ ಓಕೆ.
ಚಟ್ನಿ ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಓಕೆ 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 ಪ್ರೈಸ್ ಏನು ಅನ್ಸುತ್ತೆ ಸರ್ ತಮಗಿಲ್ಲಿ ಪ್ರೈಸು?
ಆರಾಮ ಫ್ಯಾಮಿಲಿ ಬಂದು ತಿನ್ಬೋದು. ಕಮ್ಮಿನೇ ಸರ್.
ಸೊ ಬೇರೆ ದೊಡ್ಡ ದೊಡ್ಡ ಹೋಟ್ಲ್ಗೆ ಹೋದರೆ ಸೊ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ. ಆಮೇಲೆ ಅವ್ರು ಸೊ ಟೇಸ್ಟಿಂಗ್ ಪೌಡ್ರ್ ಏನೋ ಹಾಕ್ತಿರ್ತಾರೆ. ಅಟ್ಲೀಸ್ಟ್ ಇವರು ಕಣ್ಣೆದುರಿಗೆ ಮಾಡ್ತಾರೆ ಇವರು.
ಇಲ್ಲೆಲ್ಲ ತುಂಬ ಚೆನ್ನಾಗಿದೆ sir.
Okay, right sir, thank you sir. Sir ನಮಸ್ಕಾರ. ಏನು ಸರ್ ತಮ್ಮ ಹೆಸರು? ಪ್ರಸಾದ್. ತಾವೇನು ಮಾಡ್ತೀರಾ ಸರ್ ಆ್ಯಕ್ಚುಲಿ?
ಹಿಡ್ಕೊಳ್ಳು.
ಇಲ್ಲ.
ಇಲ್ಲೇ Apple distributor.
Okay okay okay. ಹಾಂ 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 ಆ್ಯಪಲ್ ಅಂದರೆ ಸೇಬು?
Apple phone sir.
Apple full. ಓ ಹೋ ಹೋ, ಅದು ಡಿಸ್ಟ್ರಿಬ್ಯೂಟರ್. ಓಕೆ ಓಕೆ, ಸರಿ ಸರ್. ಹೇಗಿದೆ ಸರ್ ಟಿಫನ್ ಇಲ್ಲಿ? ಓಕೆ, ತಾವು ಫ್ರೀಕ್ವೆಂಟಾಗಿ ಬರ್ತಾ ಇರ್ತೀರಾ ಇಲ್ಲಿ? ಓಕೆ.
ಭಾನುವಾರ ಭಾನುವಾರ.
ಓ, ಪ್ರತಿ ಭಾನುವಾರ. ಓಕೆ, ಏನು ಇಷ್ಟ ಆಗುತ್ತೆ ಸರ್ ನಿಮ್ಗೆ ಇಲ್ಲಿ?
ತುಂಬ ಚೆನ್ನಾಗಿದೆ.
ಹಾಂ ಹಾಂ ಹ್ಞೂ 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 ಸೊ ಓಕೆ, masalavada.
ತಟ್ಟೆ idly, palav, masalavada.
ಸೊ ನೀವು ನಿಮ್ಮ ಸ್ನೇಹಿತರು ಬರ್ತೀರಿ.
ಟೇಸ್ಟಿಂಗ್ ಪೌಡ್ರು ಅನ್ನೋ ಥರ ಏನು ಫೀಲ್ ಆಗಲ್ಲ ಇಲ್ಲಿ.
ಏನು ಸರ್, ಏನು ಸರ್?
ಟೇಸ್ಟಿಂಗ್ ಪೌಡ್ರು ಅನ್ನೋದೇನು ಫೀಲ್ ಆಗಲ್ಲ, ಚೆನ್ನಾಗಿರುತ್ತೆ.
ಹಾಂ ಹಾಂ ಓಕೆ. ಸೊ ಮನೆ ತಿಂಡಿ ಥರನೇ ಇರುತ್ತೆ.
ಮನೆ ಥರನೇ ಇರುತ್ತೆ.
ಓಕೆ, ಅದು ಪ್ರೈಸ್ ಎಲ್ಲ ಹೇಗಿದೆ sir?
ಏನಿಲ್ಲ sir, Arab cheap and best.
Cheap and best.
ಕಡಿಮೆ ದುಡ್ಡಲ್ಲಿ ಹೊಟ್ಟೆ ತುಂಬ ಊಟ.
ಓಕೆ.
ಬಡವ್ರಿಗೆ, ಕೆಲಸ ಮಾಡೋರಿಗೆ ಪರ್ಫೆಕ್ಟ್ ಜಾಗ ಇದೆ.
ಹಾಂ ಹಾಂ ಪರ್ಫೆಕ್ಟ್ ಜಾಗ. ಓಕೆ.
ತುಂಬ ಜನ ಬರ್ತಾರೆ, ತುಂಬ ವಿಡಿಯೋಗಳೆಲ್ಲ ಮಾಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಓಕೆ
ಫುಡ್ಡು ಚೆನ್ನಾಗಿದೆ.
ಓಕೆ. ಸೊ ಬೇರೆ ಯಾರೇ ಅಕ್ಕಪಕ್ಕ ಕೇಳಿದ್ರು ನೀವು ಹೋಟೆಲ್ ಪ್ರಿಫರ್ ಮಾಡ್ತೀರಾ?
ನಾನು ತುಂಬ ಜನ ಕರ್ಕೊಂಡ್ ಬಂದಿದ್ದೀನಿ ಇಲ್ಲಿಗೆ.
ಓ, ವೆರಿ ನೈಸ್.
ನಮ್ಮ ಅಣ್ಣನ ಫ್ರೆಂಡ್ ಬಂದು ಇಲ್ಲೇ ತಿನ್ಬೇಕು ಅಂತಾನೆ ಬಂದಿದ್ವಿ ಒಂದು ಸಂಡೇ.
ಓ ಹೋ ಹೋ ಹೋ, ರೈಟ್ ಸರ್. ತಾವು ಏನು ಮಾಡ್ತಾರೆ sir actually?
Auto drivers.
Driver. Okay, fine. So ನಿಮ್ಗೆ ಆಕ್ಚುಲಿ ಭಾಳ ಚೆನ್ನಾಗಿ ಗೊತ್ತಿರುತ್ತೆ ಎಲ್ಲಿ ಒಳ್ಳೆ ಟಿಫನ್ ಸಿಗುತ್ತೆ, ಯಾಕೆಂದ್ರೆ ಹುಡ್ಕಾಡ್ಕೊಂಡು ಹೋಗ್ಬಿಡ್ತೀರ ನೀವು.
ಸುತ್ತಾಡ್ತಾ ಇರ್ತೀವಲ್ಲ.
ಇಡೀ ಬೆಂಗಳೂರು ಓಡಾಡಿರ್ತೀರಿ. Okay, thank you so much sir. ಹೇಗಿದೆ ಸರ್ ಆಪಲ್ ಫೋನ್ ಡಿಸ್ಟ್ರಿಬ್ಯೂಟರ್ ಅಂದ್ರೆ ಅದು ಸುಮ್ ಕೇಳ್ಬೋದಾ ಜನರಲ್ ಆಗಿ? ಮ್ಯಾನುಫ್ಯಾಕ್ಚರಿಂಗ್ ಇಲ್ಲೇನಾ ಹೇಗೆ ಸರ್?
ನರಸಾಪುರ ಹತ್ರ ಸರ್.
ನರಸಾಪುರ, ಬೆಂಗಳೂರಲ್ಲೇ?
ಕೋಲಾರ.
ಕೋಲಾರ. ಓ, ಕೋಲಾರಲ್ಲಿ ಆಗಿದೆ ಅಲ್ವಾ?
ನರಸಾಪುರ, ಕೋಲಾರದಲ್ಲಿ.
Okay okay, industrial area. Okay. ಈಗ ನಮ್ಮ ಅದೇ ಫೋನ್ಗಳನ್ನ ಮುಂಚೆ ಅಲ್ಲಿಂದ ಬರ್ತಿತ್ತಲ್ಲ ಸರ್ ಅಬ್ರಾಡಿಂದ, ಆವಾಗಿನ ಪ್ರೈಸ್ಗೂ ಇವಾಗಿನ ಪ್ರೈಸ್ಗೂ ವೇರಿ ಆಗಿದೆಯಾ?
ಕಡಿಮೆ ಆಗಿದೆ ಇವಾಗ ಸ್ವಲ್ಪ. So quality of the phone ಚೆನ್ನಾಗಿದೆ. ಓಕೆ, ನಂಬರ್ 1 ಅಲ್ಲ ಸರ್ ಫೋನ್ ಪ್ರಾಡಕ್ಟಲ್ಲೇ Apple number 1. Thank you so much sir. ನಮಸ್ಕಾರ.
ನಮಸ್ಕಾರ ಸರ್.
ಏನು ಸರ್ ತಮ್ಮ ಹೆಸರು? ಭುವನ್.
Mohan,
Mohan. Okay, ತಾವು ಏನು ಮಾಡ್ತೀರಾ sir?
CCTV business.
CCTV business. Okay, so ಈ ವಿಡಿಯೋ ನೋಡಿ ಯಾರಾದರೂ CCTV install ಮಾಡಬೇಕು ಅಂದರೆ ಖಂಡಿತ ನೀವು ಹೋಗ್ತೀರಿ.
ರೆಫರ್ ಮಾಡಿ ಸರ್.
ನಿಮ್ಮ ನಂಬರ್ ಹೇಳಿ ಸರ್ ದಯವಿಟ್ಟು. Okay okay, 64.
9164565264.
Okay, thank you so much. ಮತ್ತು ಹೇಗಿದೆ ಸರ್ ಟಿಫನ್ ಇಲ್ಲಿ?
ಲಾಸ್ಟ್ ಒಂದು 3 ವರ್ಷದಿಂದ ನಿಂತ ಇದೀವಿ ಸರ್.
3 ವರ್ಷದಿಂದ.
ಹಾ, ನಾವಿರೋದು 8ನೇ ಮೈಲಿ.
ಹಾಂ ಹಾಂ
ನಾವ್ ಯಾವ್ದೇ ಈ ಕಡೆ ಬಂದ್ರು ಟಿಫನ್ ಬೇರೆ ಎಲ್ಲೂ ಹೋಗಲ್ಲ, ಇಲ್ಲಿಗೆ ಬರೋದು.
ಹಾಂ ಹಾಂ. ಓಹೋ ಹೋ.
ಏನಕ್ಕೆ ಅಂದ್ರೆ ಸೋಡಾ ಇಲ್ಲ, ಟೇಸ್ಟಿಂಗ್ ಪೌಡರ್ ಇಲ್ಲ, ಆಯಿಲ್ ನ ರಿಯೂಸ್ ಮಾಡಲ್ಲ, ಲೋಕಲ್ ಆಯಿಲ್ ಹಾಕಲ್ಲ, ಹೆಲ್ತಿಗೆ ಸೂಪರ್.
ಹಾಂ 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 ಹಾಂ. ಓಕೆ. ಹಾಂ ಹಾಂ.
ಆ ಉದ್ದೇಶ ಅಷ್ಟೇ.
ಓಕೆ ಓಕೆ.
ಏನ್ ಮನೆ ತಿಂಡಿ ತರ ಇರುತ್ತೆ ಅಷ್ಟೇ.
ಪ್ರೈಸ್ ಏನು ಅನ್ಸುತ್ತೆ ಸರ್?
ಎಫ್ ಫ್ರೆಂಡ್ ಇದೆ ಸರ್.
ಎಕೋ ಫ್ರೆಂಡ್ಲಿ.
ನೀವು 7 ಸ್ಟಾರ್ ಯಾವ್ದಾರು ದರ್ಶನಕ್ಕೆಲ್ಲ ಹೋಗಿ 2 idly ತಿನ್ನೋದು ಒಂದೇ, ಇಲ್ಲಿ ಹೊಟ್ಟೆ ತುಂಬ ತಿನ್ಕೊಂಡು ಹೋಗ್ಬೋದು, ನೆಮ್ಮದಿಯಾಗಿರುತ್ತೆ.
ಹ್ಞೂ. ಹಾಂ. ಹ್ಞೂ ಹ್ಞೂ ಹ್ಞೂ.
ಹಾಫ್ ರೈಸ್ ಕೊಟ್ಟರು ಕೂಡ ಫುಲ್ ರೈಸ್ ತರ ಇರುತ್ತೆ.
ಓಕೆ ಓ
ಸಾಕು ನಮ್ಗೆ. ಕ್ವಾಂಟಿಟಿಲಿ ಕ್ವಾಲಿಟಿಲಿ ನಂಬರ್ 1.
ಓಕೆ.
ಹೈಜೆನಿಕ್ ಆಗಿರ್ತಾರೆ, ಎಲ್ಲೂ ಗಲೀಜಿಲ್ಲ, ನೀರ್ ನೀಟಾಗಿದೆ, ಕೈ ತೊಳೆಯಕ್ಕೆ ಕೂಡಕ್ ಜಾಗ ಇದೆ, ಟ್ರಾಫಿಕ್ ಅಂತ ಇಲ್ಲ, ಪಾರ್ಕಿಂಗ್ ಮಾಡಕ್ ನಿಲ್ಸ್ಕೋಬಹುದು, ಕಂಫರ್ಟಬಲ್.
ಹಾಂ ಹಾಂ. ಓಕೆ. ಹಾಂ ಹಾಂ. ಸೊ ಎಲ್ಲ ಥರನೂ ಕಂಫರ್ಟಬಲ್ ಆಗಿದೆ.
ಹೌದು,
ಓಕೆ, ನೀವು ನಿಮ್ಮ ಸ್ನೇಹಿತರೆಲ್ಲ ಬರ್ತಾ ಇರಿ.
100%.
Okay
ಬಂದಾಗೆಲ್ಲ 4-5 ಜನ ಬರ್ತೀವಿ, ಸಂಡೇ ಎಲ್ಲ ಅದಕ್ಕೆ ಇಬ್ಬರೇ ಬಂದಿದ್ದೀವಿ.
okay okay, right sir, fine. Thank you so much sir.
Thank you sir.
Thank you sir. ನಮಸ್ಕಾರ.
ನಮಸ್ಕಾರ.
ಏನು ಸರ್ ತಮ್ಮ ಹೆಸರು?
ರಾಜುರಾಮ್.
ರಾಜುರಾಮ್. ಯಾವ ಸರ್?
ರಾಜುರಾಮ್ ಗುಜ್ಜರ್.
ರಾಜುರಾಮ್ ಗುಜ್ಜರ್.
ಗುಜ್ಜರ್,
ಓಕೆ, ಯಾವ ಸರ್ ತಮ್ಮದು? ರಾಜಸ್ಥಾನ್.
ರಾಜಸ್ಥಾನ್.
ರಾಜಸ್ಥಾನ್. ಓಕೆ, ತಾವು ಏನು ಮಾಡ್ತೀರಾ ಸರ್ ಇಲ್ಲಿ?
ನಮ್ಮದು ಇಲೆಕ್ಟ್ರಿಕಲ್ ಅಂಗಡಿ ಇದೆ.
ಎಲೆಕ್ಟ್ರಿಕಲ್ ಅಂಗಡಿ. ಓಕೆ, ಹೇಗಿದೆ ಸರ್ ಬಿಸ್ನೆಸ್ ಎಲ್ಲ?
ಪರವಾಗಿಲ್ಲ.
ಓಕೆ, ಸೊ ಇಲ್ಲಿ ಪಾರ್ಸಲ್ ತೊಗೊಂಡೋಗ್ತಾ ಇದ್ದಾರೆ ಟಿಫನ್ನು?
ಹಾಂ, ಪಾರ್ಸಲ್, ಟಿಫನ್ನು, palav, idly ಚೆನ್ನಾಗಿದೆ.
ಹಾಂ ಹಾಂ. ಹ್ಞೂ. ಓಕೆ, ಆ್ಯಕ್ಚುಲಿ ರಾಜಸ್ಥಾನದಲ್ಲಿ ಟಿಫನ್ ಏನು ಮಾಡ್ತೀರಾ ಸರ್?
ರಾಜಸ್ಥಾನಲ್ಲಿ ಮಾಮೂಲಿ chapati ಅವೆಲ್ಲ ಐಟಮ್ ಸಿಗುತ್ತೆ.
ಹಾಂ ಹಾಂ ಹಾಂ.
ಇಲ್ಲಿ ಎಲ್ಲ ರೈಸ್ ಐಟಮ್ ಇರುತ್ತೆ, ಇಲ್ಲಂತಿಲ್ಲ, ಇರುತ್ತೆ.
ಓಕೆ, ಅಲ್ಲೂ ಈ ರೈಸ್ ಐಟಮ್ ಎಲ್ಲ ಇರುತ್ತಾ? ಹಾಂ ಹಾಂ. ಓಕೆ, ಎಷ್ಟು ವರ್ಷ ಆಯ್ತು ಸರ್ ಬೆಂಗಳೂರಿಗೆ ಬಂದು?
ಬ್ಯಾಂಗ್ಳೂರು ಒಂದು 15 ವರ್ಷ ಆಯಿತು.
15 ವರ್ಷ. ಓಕೆ, ಸೊ ಫುಲ್ ಇಲ್ಲಿ ಫುಡ್ಡಿಗೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀರಾ ಈಗ?
ಹಾಂ, adjust ಆಗಿದ್ದೀವಿ, ಚೆನ್ನಾಗಿದೆ,
Okay, right sir. Okay, price ಎಲ್ಲ ಹೇಗಿದೆ sir?
ಪರವಾಗಿಲ್ಲ.
Okay, thank you so much sir.
ಸರ್ ನಮಸ್ಕಾರ, ಏನ್ ನಿಮ್ಮ ಹೆಸರು?
ಹೇಳ್ರಿ ಸರ್. ನಮ್ಮ ಹೆಸರು ಶ್ರೀಧರ ಅಂತ ಸರ್.
ಶ್ರೀಧರ್. ಯಾವ ಊರು?
ನಮ್ದು ಬಳ್ಳಾರಿ.
ಬಳ್ಳಾರಿ. ಜೋಳದ ರೊಟ್ಟಿ, ಖಡಕ್ ರೊಟ್ಟಿ ಊಟದವರು.
ಹ್ಞೂ, ಖಡಕ್ ರೊಟ್ಟಿ.
ಓಕೆ, ಎಷ್ಟು ದಿನ ಬೆಂಗಳೂರಿಗೆ ಬಂದು?
ಸರ್, ಒಂದು 8 ವರ್ಷದಿಂದ ಇಲ್ಲೇ ಇದ್ದೀವಿ.
8 ವರ್ಷ. ಏನ್ ಮಾಡ್ತಾ ಇದ್ದೀರಿ?
ಇದು ಟೈಲ್ಸ್ ಲೇಬರ್ಸು.
Okay, construction field.
ಹ್ಞೂ ಸರ್.
ಓಕೆ, ಹೆಂಗಾಯ್ತು ನಾಷ್ಟ ಇಲ್ಲಿ?
ನಾಷ್ಟ ಸೂಪರ್ ಐತೆ ಸರ್.
ಸೂಪರ್.
ಹ್ಞೂ, ಯಾಕಂದ್ರೆ ನಮಗೆ ಕೂಲಿ ಮಾಡೋ ನಾಷ್ಟರ್ಗೆ ಸೂಪರ್ ಕೊಡ್ತಿದ್ದಾರೆ.
ಒಂದೇ ವರ್ಡ್ನಾಗ ಹೇಳಿ ಮುಗಿಸ್ಬಿಟ್ರಿ.
ಸೂಪರ್ ಐತೆ. ರೈಸ್ ಏನು ಮಸ್ತ್ ಐತೆ. ಟಿಫನ್ ರೈಸ್ ಎಲ್ಲ ಮಸ್ತ್ ಐತೆ.
ಓಕೆ, ಈಗ ರೊಕ್ಕ ಭಾಳ ಕಡಿಮೆನಾ?
ಹ್ಞೂ, ಕಡಿಮೆನೇ ಸರ್.
ಕಡಿಮೆ. ದೊಡ್ಡ ಹೋಟೆಲ್ ಕಂಪೇರ್ ಮಾಡಿದ್ರೆ ಕಡಿಮೆನಾ? ಹಾ ಹಾ ಹಾ,
ನಾವು ವಾರದಲ್ಲಿ ಒಂದೊಂದು ಏರಿಯಾಗೆ ಹೋಗ್ತೀವಿ, ಇಂಥ ಹೋಟೆಲ್ ಎಲ್ಲೂ ಸಿಕ್ಕಿಲ್ಲ ನಮಗೆ.
ಹೌದು.
ಇದು ನಮ್ಮ ಮನೆ ಊಟ ಥರ ಐತೆ ಸರ್.
ಮೇನ್ ಏನಂದ್ರೆ ಸರ್, ಹೊಟ್ಟೆ ತಿಂದದ್ದು ಮೋಸ ಮಾಡಬಾರ್ದು, ಅದು ಮೇನ್ ಪಾಯಿಂಟ್.
ಹ್ಮ್ ಹ್ಮ್
ಏನ್ ಸರ್, ಮನೆ ಊಟ ಥರ ಐತೆ ಸರ್ ಇದು.
ಇವತ್ತರ ಸರ್ ಬೇಕಾದ್ರೂ ಕೊಡ್ತೀವಿ,
ಹ್ಮ್ ಹ್ಮ್
ಅವ್ರಿಗೆ thanks ಹೇಳ್ಬೇಕು ನಾವು.
ಹೊಟ್ಟೆ ತಿಂದು ಮಾತ್ರ ಮೋಸ ಮಾಡಬಾರ್ದು.
ಓಕೆ ಸರ್.
Thanks ಹೇಳ್ಬೇಕು. ಅವ್ರ ಹೆಸರು ಕೇಳಿಲ್ಲ ನಾವು.
ಶಿವಾನಿ ವೆಜ್ ಹೋಟೆಲ್ ಅವರು.
ಸರಿ ಆಯ್ತು ಸರ್.
ಸೊ ಅವ್ರಿಗೊಂದು thanks ಹೇಳ್ಬಿಡ್ತೀರಾ?
ಹಾಂ, thanks ಹೇಳ್ತೀವಿ ಸರ್ ಅವ್ರಿಗೆ.
Okay, thank you bus.
Thank you sir.
ಕೇಳಿದ್ರಲ್ಲ ಆತ್ಮೀಯರೇ, ಶಿವಾನಿ ವೆಜ್ ಹೋಟೆಲ್ ನಲ್ಲಿ ಟಿಫನ್ ಹೇಗಿದೆ ಅಂತ. ಎಷ್ಟೋ ಜನ 8ನೇ ಮೈಲಿಯಿಂದ ಬರ್ತಾರೆ, ಫ್ಯಾಮಿಲಿಗಳು ಬರ್ತಾರೆ. ನಿಜವಾಗ್ಲೂ ಇಲ್ಲಿ ವೀಕೆಂಡ್ಗೆ ಒಂದು ಅದ್ಭುತವಾದ ಜಾಗ ಅಂತ ಒಂದೇ ಮಾತಲ್ಲಿ ಹೇಳಿ ಮುಗಿಸ್ಬೋದು. ನೀವು ಕೂಡ ವಿಶ್ವೇಶ್ವರಯ್ಯ ಲೇಔಟ್ 5ನೇ ಬ್ಲಾಕ್ ಹತ್ರ ಕೆಎಲ್ಇ ಲಾ ಕಾಲೇಜ್ ಅಂತ ಇದೆ. ಈ ಲಾ ಕಾಲೇಜ್ ಹತ್ರ ಬಂದ್ರೆ ಖಂಡಿತ ಶಿವಾನಿ ವೆಜ್ ಹೋಟೆಲ್ ಅಂತ ಇದೆ. ಇಲ್ಲಿ ಟಿಫನ್ ಮಾಡಿ ನಂತರ ನಿಮ್ಮ ಒಪಿನಿಯನ್ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ, ವಿಶೇಷವಾದ ಕಥೆ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.